ಮೊನ್ನೆ ಮೊನ್ನೆ ಅಷ್ಟೇ Maadeva ಸಿನಿಮಾ ರಿಲೀಸ್ ಆಗಿತ್ತು. ವಿನೋದ್ ಪ್ರಭಾಕರ್ ಅವರು ಬಹಳಷ್ಟು ವರ್ಷಗಳ ನಂತರ ತೆರೆಗೆ ಬಂದ ಸಿನಿಮಾವಿದು. ವಿನೋದ್ ಪ್ರಭಾಕರ್ ಅಂದರೆ ನಮಗೆ ನೆನಪಾಗೋದು ಒಂದು ಕ್ರಾಕ್ ಸಿನಿಮಾದಿಂದ, ಇನ್ನೊಂದು ಇತ್ತೀಚೆಗೆ ಬಂದ ರಾಬರ್ಟ್ ಸಿನಿಮಾದಿಂದ. ಇನ್ನು ಉಳಿದ ಫೈಟರ್, ಲಂಕಾಸುರ ಹೀಗೆ ಹಲವಾರು ಸಿನಿಮಾಗಳು ತೆರೆಗೆ ಬಂದರೂ ಅದೇನು ಅಷ್ಟಾಗಿ ವಿನೋದ್ ಪ್ರಭಾಕರ್ ಅವರಿಗೆ ಯಶಸ್ಸು ಸಿಕ್ಕಿಲ್ಲ. ಇನ್ನು ಸ್ಟಾರ್ ನಟನಾಗಿ ಬಿಂಬಿಸಿಕೊಂಡ್ರೂ ಒಂದು ದೊಡ್ಡ ಬ್ರೇಕ್ ಸಿಗಲಿಲ್ಲ ಇವರಿಗೆ. ಇನ್ನು ಸಿನಿಮಾಕ್ಕಾಗಿ ತಮ್ಮ ಉಸಿರು ಬಿಡುವೆ ಅನ್ನುವ ರೀತಿಯಲ್ಲಿ ವರ್ಕ್ ಮಾಡಿರುವುದನ್ನು ನಾವು ಇವರ ಸಿನಿಮಾಗಳಲ್ಲಿ ಗಮನಿಸಬಹುದು ನೋಡಿ. ಇಷ್ಟೆಲ್ಲ ಕಷ್ಟಪಟ್ಟ ವಿನೋದ್ ಪ್ರಭಾಕರ್ಗೆ ಒಂದು ಒಳ್ಳೆ ಸಿನಿಮಾ ಬ್ರೇಕ್ಗಾಗಿ ಕಾಯ್ತಿದ್ರು. ಇನ್ನು ಆ ಸಿನಿಮಾ Maadeva ಸಿನಿಮಾ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಹೌದು, ಈ ಸಿನಿಮಾಕ್ಕಾಗಿ ವಿನೋದ್ ಪ್ರಭಾಕರ್ ತುಂಬಾ ಶ್ರಮ ಪಟ್ಟಿದ್ರು. ಈ ಸಿನಿಮಾದ ಕತೆ, ಸಿನಿಮಾದ ಮೇಕಿಂಗ್ ನೋಡಿ ನನಗೆ ಇದು ಒಂದು ಒಳ್ಳೆ ಸಿನಿಮಾವಾಗಿ ನಿಲ್ಲಬಹುದು ಅಂತ ವಿನೋದ್ ಪ್ರಭಾಕರ್ ಮತ್ತು ಅವರ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಅದು ಸಾಧ್ಯ ಆಗೋ ರೀತಿಯಲ್ಲಿ ಕಾಣ್ತಿಲ್ಲ. ಬಟ್ ಚಿತ್ರ ಮಾತ್ರ ಸೂಪರ್ ಆಗಿದೆ. ಇನ್ನು ಇವರ ಮೂವಿಗಳು ಯಾವುದಾದ್ರೂ ರಿಲೀಸ್ ಆಗ್ತಿದ್ರೆ ಅಲ್ಲಿ darshan ರವರ ಸಹಾಯವೂ ಇರ್ತಿತ್ತು. ಆದರೆ ಈ ಸಿನಿಮಾದಲ್ಲಿ darshan ಹೊರಗೆ ಉಳಿದಿದ್ದಾರೆ, ಅವರ ಸಹಾಯ ಕಾಣ್ತಿಲ್ಲ. ವಿನೋದ್ ಪ್ರಭಾಕರ್ ಏಕಾಂಗಿ ಹೋರಾಟಗಾರರಾಗಿದ್ದಾರೆ. ಹಾಗಿದ್ರೆ ಈ Maadeva ಸಿನಿಮಾ ಏನಾಯಿತು? darshan ರವರು ಯಾಕೆ ಈ ಸರಿ ವಿನೋದ್ ಪ್ರಭಾಕರ್ ಅವರಿಗೆ ಸಹಾಯ ಮಾಡಿಲ್ಲ? ಎಲ್ಲವನ್ನು ತಿಳಿದುಕೊಂಡು ಬರೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಕನ್ನಡಿಗರೇ. ನಿಮ್ಮಲ್ಲಿ ಕೇಳಿಕೊಳ್ಳುವ ಸಹಾಯ ಇದೊಂದೇ ನೋಡಿ. ಎಲ್ಲ ಕನ್ನಡಿಗರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಕ್ಯಾಪ್ಟನ್ ಕರ್ನಾಟಕ. ಕನ್ನಡಿಗರೇ, ಇನ್ನು Maadeva ಚಿತ್ರ ಹೇಳಬೇಕು ಅಂತಂದ್ರೆ ಸೂಪರ್ ಆಗಿದೆ. ಯಾವ ಸ್ಟಾರ್ಗಳದ್ದು ಸಿನಿಮಾ ರಂಗದಲ್ಲಿ ಮೂವಿಗಳೇ ಇಲ್ಲದೆ ಇದ್ದಾಗ ಒಬ್ಬ ಸ್ಟಾರ್ ನಟನಾಗಿ ಬಂದಿದ್ದು Maadeva ವಿನೋದ್ ಪ್ರಭಾಕರ್. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಎಷ್ಟೋ ಚೆನ್ನಾಗಿರೋ ಚಿತ್ರ ಮೂವಿ ರಿಲೀಸ್ ಆದ್ರೂ ಜನ ಸಿನಿಮಾ ನೋಡೋಕ್ಕೆ ಬರ್ತಿಲ್ಲ. ಇದರಿಂದ ಒಳ್ಳೆ ಒಳ್ಳೆ ಸಿನಿಮಾಗಳು ಗೆಲ್ಲೋದು ಬಿಟ್ಟು ಮಕಾಡೆ ಮಲಗ್ತಿದೆ. ಇನ್ನು ಸೂಪರ್ ಸ್ಟಾರ್ ಅಲ್ಲದೆ ಇದ್ರೂ ಒಬ್ಬ ಸ್ಟಾರ್ ನಟರ ಸಿನಿಮಾಕ್ಕೆ ಹೀಗೆ ಆದರೆ ಇನ್ನು ಎಷ್ಟು ಒಳ್ಳೆ ಚಿತ್ರ ಕೊಡೋಕ್ಕೆ ಸಾಧ್ಯ ಹೇಳಿ? ಇದಕ್ಕೆ ಕಾರಣ ಏನು? ಬರೀ ಸೂಪರ್ ಸ್ಟಾರ್ ಚಿತ್ರ ಮಾತ್ರ ಜನಗಳು ಮೂವಿ ನೋಡೋಕ್ಕೆ ಬರೋದಾ ಚಿತ್ರಮಂದಿರಕ್ಕೆ? ಇನ್ನು Maadeva ಸಿನಿಮಾಕ್ಕೂ ಹೀಗೆ ಆಗಿದೆ. ಸಿನಿಮಾ ನೋಡಿದವರೆಲ್ಲ ಸಿನಿಮಾ ಚೆನ್ನಾಗಿದೆ ಅಂತಾನೆ ಹೇಳ್ತಿರೋದು. ಕೆಲವರಂತೂ ಎರಡೆರಡು ಬಾರಿ ಸಿನಿಮಾ ನೋಡಿದ್ದಾರೆ. ಆದರೂ ಸಿನಿಮಾ ಮಂದಿರಗಳಲ್ಲಿ ಜನರು ಬರ್ತಾನೆ ಇಲ್ಲ, ಖಾಲಿ ಕಲಿ ಹೊಡಿತಿದೆ ಥಿಯೇಟರ್ಗಳು. ಇನ್ನು ಇದನ್ನೆಲ್ಲ ನೋಡಿದ ವಿನೋದ್ ಪ್ರಭಾಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಪ್ಲೇ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಆಮೇಲೆ ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಪ್ರಭಾಕರ್. ನನ್ನ Maadeva ಸಿನಿಮಾ ಇದೇ ಜೂನ್ ಆರನೇ ತಾರೀಕು ರಿಲೀಸ್ ಆಯಿತು. ಸೊ ತುಂಬಾ ಚೆನ್ನಾಗಿ ನಡೀತಿದೆ. ಇಲ್ಲಿರೋ ಜನತೆ ಅಷ್ಟು ಆ, ಒಳ್ಳೆ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಸೊ ಇನ್ನಷ್ಟು ಯಾರ್ಯಾರು ಸಿನಿಮಾ ನೋಡ್ಲಿಲ್ವೋ ದಯವಿಟ್ಟು ಬಂದು ನೋಡಿ. ಆ, ಇದೊಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಈಗಾಗಲೇ ತುಂಬಾ ಜನ ನೋಡಿ ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸೊ ಇದೊಂದು ಫ್ಯಾಮಿಲಿ ಕಮ್ ಕಮರ್ಷಿಯಲ್ ಸೊ ಹಾಗಂತ ಆಕ್ಷನ್ ಇಲ್ಲ ಅಂತಲ್ಲ, ಆಕ್ಷನ್ ಇದೆ, ಸೆಂಟಿಮೆಂಟ್ ಇದೆ. ಸೊ ಎಲ್ಲ ವರ್ಗದವ್ರಿಗೂ ಬಹಳ ಒಂದು ಇಷ್ಟ ಆಗುವಂತಹ ಸಿನಿಮಾ Maadeva. ಸೊ ದಯವಿಟ್ಟು ಬಂದು ನೋಡಿ, ಯಾರು ನೋಡ್ಲಿಲ್ವೋ ಆ, ದಯವಿಟ್ಟು ಬಂದು ನೋಡಿ. ನೋಡ್ ನೋಡಿರೋರು ಆ, ನಿಮ್ಮ ಅಕ್ಕಪಕ್ಕ ಮನೆ ಮನೆಯವ್ರಿಗೂ ಹೇಳಿ, ಇದೊಂದು ಒಳ್ಳೆ ಸಿನಿಮಾ ಅಂತ ಹೇಳಿ. ಸೊ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ ಬೆಳೆಸಿ ಹರಿಸಿ ಅಂತ ಆ, ಕೇಳ್ಕೊಂತೀನಿ. ಜೈ.
ಕೇಳಿದ್ರಿ ಅಲ್ವಾ? ಈ ರೀತಿ ಲೈವ್ಗೆ ಬಂದು ಹೀರೋಗಳು ತಮ್ಮ ಸಿನಿಮಾ ಚೆನ್ನಾಗಿದೆ ನೋಡೋಕ್ಕೆ ಬನ್ನಿ ಅಂತ ಕೇಳುವ ಪರಿಸ್ಥಿತಿ ನಮ್ಮ ಕೆ ಎಫ್ಗೆ ಬಂದಿದೆ ಅಂತ. ಒಬ್ಬ ಸ್ಟಾರ್ ನಟ ನಮ್ಮ ಸಿನಿಮಾವನ್ನು ನೋಡಿ ಬನ್ನಿ ಚೆನ್ನಾಗಿದೆ ಅಂತ ಕೇಳ್ತಿದ್ದಾರೆ ಅಂತಂದ್ರೆ ಇನ್ನು ನಮ್ಮ ಕೆ ಎಫ್ ಐ ಪರಿಸ್ಥಿತಿ ಏನಿದೆ ಅಂತ ನೀವೇ ಊಹಿಸಿ. ಇನ್ನು ಜನಗಳು ಥಿಯೇಟರ್ಗೆ ಯಾಕೆ ಬರ್ತಾ ಇಲ್ಲ ಅನ್ನೋದು ಒಂದು ನೋಡೋಕ್ಕೋದ್ರೆ ಸಿನಿಮಾ ರಿಲೀಸ್ ಆಗೋದು ಜನಗಳಿಗೆ ಗೊತ್ತಾಗ್ತಿದೆಯಾ ಇಲ್ವಾ ಅನ್ನೋದು ಪ್ರಶ್ನೆ ಆಗುತ್ತೆ. ಪ್ರಚಾರವನ್ನು ಮಾಡದೆ ಸಿನಿಮಾವನ್ನು ಬಿಡುಗಡೆ ಮಾಡ್ತಿದ್ದಾರಾ ಅನ್ನೋದು ಡೌಟ್ ಬರುತ್ತೆ. ಇನ್ನು Maadeva ಪ್ರಚಾರ ನೋಡೋಕ್ಕೆ ಹೋದರೆ ಸ್ವಲ್ಪ ಸ್ವಲ್ಪ ಪ್ರಚಾರ ಇತ್ತು. ಆ ಪ್ರಚಾರದಲ್ಲಿ ಸ್ವಲ್ಪ ಜನಕ್ಕೆ ಚಿತ್ರ ಬಿಡುಗಡೆ ಆಗ್ತಿದೆ ಅನ್ನೋದು ಕೆಲವರಿಗೆ ಗೊತ್ತಿದೆ. ಇನ್ನು ಇದರಿಂದನೇ Maadeva ಸಿನಿಮಾಕ್ಕೆ ಜನ ಹೋಗ್ತಿಲ್ಲ ಅನಿಸ್ತಿದೆ. ಇನ್ನೊಂದು ನಿಟ್ಟಿನಲ್ಲಿ ನೋಡೋದಾದ್ರೆ ವಿನೋದ್ ಪ್ರಭಾಕರ್ ಅವರು ಹಲವಾರು ಚಿತ್ರಗಳಿಗೆ ದರ್ಶನ್ ಸರ್ ಸಪೋರ್ಟ್ ಮಾಡ್ತಿದ್ರು. ಆಗ ದರ್ಶನ್ ಅಭಿಮಾನಿಗಳು ಇವರ ಸಿನಿಮಾವನ್ನ ನೋಡ್ತಿದ್ರು. ಆದರೆ ಈ ಬಾರಿ Maadeva ರಿಲೀಸ್ ಆಗಿದೆ. ಬಟ್ ದರ್ಶನ್ ರವರ ಸಪೋರ್ಟ್ ಆಗಲಿ, ದರ್ಶನ್ ರವರ ಅಭಿಮಾನಿಗಳ ಸಪೋರ್ಟ್ ಆಗಲಿ ಎಲ್ಲಿಯೂ ಕಾಣ್ತಿಲ್ಲ. ಯಾವುದೇ ಲೈವ್ ವಿಡಿಯೋದಲ್ಲಿ ದರ್ಶನ್ ಸರಿಂದ ಒಂದೇ ಒಂದು ಪ್ರಚಾರದ ಪ್ರಮೋಷನ್ ಆಗಲಿ Maadeva ಪರವಾಗಿ ಬಂದೇ ಇಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ ಲಾಸ್ಟ್ ವಾಮನ ಚಿತ್ರಕ್ಕೆ ಧನ್ವೀರ್ ಅವರ ಸಿನಿಮಾಕ್ಕೆ ದರ್ಶನ್ ಅವರು ಎಂಥ ದಾರುಣ ಪರಿಸ್ಥಿತಿಯಲ್ಲಿ ಇದ್ರು ಅಂತ ನಮಗೆ ನಿಮಗೆ ಗೊತ್ತೇ ಇದೆ. ಅಂತ ಪರಿಸ್ಥಿತಿಯಲ್ಲೂ ಧನ್ವೀರ್ ಅವರಿಗೆ ವಾಮನ ಚಿತ್ರಕ್ಕೆ ಸಪೋರ್ಟ್ ಮಾಡಿದ್ರು ದರ್ಶನ್ ರವರು. ಇನ್ನು ಈಗ Maadeva ಸಿನಿಮಾಕ್ಕೆ ದರ್ಶನ್ ಸರ್ ಸಪೋರ್ಟ್ ಇಲ್ಲ. ಇನ್ನು ಇದೇ ರೀತಿ Maadeva ಸಿನಿಮಾಕ್ಕೂ ಸಪೋರ್ಟ್ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು. ಈಗ Maadeva ಸಿನಿಮಾಕ್ಕೆ ದರ್ಶನ್ ಸರ್ ಸಪೋರ್ಟ್ ಇಲ್ಲ, ದರ್ಶನ್ ರವರ ಅಭಿಮಾನಿಗಳ ಸಪೋರ್ಟ್ ಸಿಕ್ಕಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಗೆಲ್ತಿತ್ತು ಅಂತ ನನಗನಿಸ್ತಿದೆ. ಜನರಿಂದ ಜನರಿಗೆ ಮೌತ್ ಅಡ್ಮಿಟೇಜ್ ಆಗೋದಕ್ಕೆ ಒಂದಷ್ಟು ಜನ ಜಾಸ್ತಿ ಆಗ್ತಿದ್ರು ಅಂತ ನನಗೆ ಅನಿಸ್ತಿದೆ. Maadeva ಸಿನಿಮಾ ಚೆನ್ನಾಗಿದ್ರು ವಿನೋದ್ ಪ್ರಭಾಕರ್ ಕಮ್ ಬ್ಯಾಕ್ ಮಾಡೋಕ್ಕೆ ಆಗ್ತಿಲ್ಲ ಅಂತ ನನಗೂ ಬೇಸರ. ಇನ್ನೆಂಥ ಚೆನ್ನಾಗಿರೋ ಚಿತ್ರನ ಕೊಡಬೇಕು ಜನಗಳಿಗೆ ಅಂತ ಗೊತ್ತಾಗ್ತಿಲ್ಲ. ಇನ್ನು ನೀವು ದಿಯಾ ಸಿನಿಮಾವನ್ನ ನೋಡಿ, ಯಶ್ ರವರು ಕೊನೆ ಮೂಮೆಂಟಲ್ಲಿ ಬಂದು ಆ ಸಿನಿಮಾವನ್ನ ಪ್ರೋತ್ಸಾಹಿಸಿ ಆ ಸಿನಿಮಾವನ್ನ ಗೆಲ್ಲಿಸೋದಕ್ಕೆ ಟ್ರೈ ಮಾಡ್ತಾರೆ. ಅಷ್ಟೊತ್ತಿಗಾಗ್ಲೇ ಆ ಸಿನಿಮಾ ಓ ಟಿ ಟಿಯಲ್ಲಿ ನೋಡಿದ ಜನ ಇಂಥ ಸಿನಿಮಾವನ್ನ ನಾವು ಥಿಯೇಟರಲ್ಲಿ ನೋಡೋದನ್ನ ಮಿಸ್ ಮಾಡ್ಕೊಂಡ್ಬಿಟ್ರಿ ಅಂತ ಅವ್ರಿಗವರೇ ರಿಗ್ರೆಟ್ ತಗೊಳ್ತಾರೆ. ಇನ್ನು ಲವ್ ಮ್ಯಾಕ್ಟೆಲ್ ಸಿನಿಮಾ ಕೂಡ ಹಾಗೆ ಆಗಿತ್ತು. ಆ ಸಿನಿಮಾವನ್ನ ಕಿಚ್ಚ ಸುದೀಪ್ ಸೇರಿದಂತೆ ಹಲವಾರು ಸ್ಟಾರ್ಗಳು ಪ್ರಮೋಷನ್ ಮಾಡಿ ಆ ಸಿನಿಮಾವನ್ನ ಗೆಲ್ಲಿಸಿದ್ರು. ಇನ್ನು ಇತ್ತೀಚೆಗೆ ಬಂದ ಯುದ್ಧಕಾಂಡ ಸಿನಿಮಾವೂ ಅಷ್ಟೇ. ಹೀಗಿರ್ಬೇಕಾದ್ರೆ ಏಕಾಏಕಿ ಒಳ್ಳೆ ಒಳ್ಳೆ ಚಿತ್ರಗಳು ಸಿನಿಮಾ ರಂಗಕ್ಕೆ ಬರ್ತವೆ ಹೋಗ್ತವೆ ಅನ್ನೋದಾದ್ರೆ ಸಿನಿಮಾ ಮಾಡೋರಾದ್ರೂ ಹೇಗೆ ಸಿನಿಮಾ ಮಾಡ್ತಾರೆ, ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ, ಹೇಗೆ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಡೋಕ್ಕೆ ಸಾಧ್ಯ? ಇನ್ನು ಒಳ್ಳೆ ಚಿತ್ರಗಳು ಬಂದಿದೆ ಅಂತ ತಿಳಿಸೋರಾದ್ರೂ ಯಾರು? ಇನ್ನು ಕೆ ಎಫ್ ಐಯಲ್ಲಿ ಸಿನಿಮಾಗಳೇ ಬರದೇ ಇರುವಾಗ ಅಟ್ಲೀಸ್ಟ್ ಒಳ್ಳೆ ಸಿನಿಮಾ ಬಂದಿದೆ ಅದಕ್ಕೆ ಸಪೋರ್ಟ್ ಮಾಡೋಣ ಅಂತ ನಮ್ಮ ಹೀರೋಗಳಿಗೂ ಇದ್ದಿದ್ರೆ ಇವತ್ತು ಕೆ ಎಫ್ ಐ ಥಿಯೇಟರ್ಸ್ ಓನರ್ಸ್ಗೆ ಥಿಯೇಟರ್ಗಳು ಮುಚ್ಚುವ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಇಲ್ಲಿ ಸೂಪರ್ ಸ್ಟಾರ್ ಹೀರೋಸ್ಗೆ ಮೂವೀಸು ಇಲ್ಲ, ಬಂದ ಮೂವಿಗಳಿಗೆ ಸಪೋರ್ಟು ಇಲ್ಲ. ಇನ್ನು ಕೆ ಎಫ್ ಐ ಬೆಳೆಯೋದು ಹೇಗೆ? ನಮ್ಮಲ್ಲಿ ಒಗ್ಗಟ್ಟು ಬಲವನ್ನು ತೋರಿಸೋದು ಹೇಗೆ? ನೀವು ಇನ್ನೊಬ್ಬ ಸೂಪರ್ ಸ್ಟಾರ್ ಹುಟ್ಟಾಕಿಲ್ಲ ಅಂತಂದ್ರೆ ಕೊನೆಗೆ ಥಿಯೇಟರ್ಸ್ಗಳು ಪೂರ್ತಿಯಾಗಿ ಮುಚ್ಚೋಗ್ತವೆ. ನಿಮಗೆ ನೀವೇ ಬೆಳ್ಕೊಂಡಿದ್ರೆ ಬೇರೆಯವರಿಗೆ ಅವಕಾಶ ಸಿಗೋದು ಹೇಗೆ? ಇನ್ನು ಏಕಾಂಗಿ ಹೋರಾಟದ ವಿನೋದ್ ಪ್ರಭಾಕರ್ ಅವರ Maadeva ಚಿತ್ರ ನಿಜಕ್ಕೂ ಚೆನ್ನಾಗಿದೆ. ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾವನ್ನ ಬೆಳೆಸಿ. ವಿನೋದ್ ಪ್ರಭಾಕರ್ ಅವರಿಗೆ ಒಳ್ಳೇದಾಗ್ಲಿ. ಇನ್ನು ಕೆ ಎಫ್ ಐ ಪರಿಸ್ಥಿತಿ ಬಗ್ಗೆ ನಿಮಗೇನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಕನ್ನಡಿಗರೇ.